ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹೌದು, ಕೆಲವರು ಅವರ ಆತಂಕವನ್ನು ವ್ಯಕ್ತ ಮಾಡಿದ್ದಾರೆ.
ಅವೈಜ್ಞಾನಿಕ ಇದೆ.
ನಮ್ಮ ಸಮುದಾಯ ಹೆಚ್ಚಿರಬೇಕಾಗಿತ್ತು, ಕಡಿಮೆ ಇದೆ ಅನ್ನುವಂಥ ಆತಂಕವನ್ನು ವ್ಯಕ್ತ ಮಾಡಿದ್ದಾರೆ. ನಾನು ಅದನ್ನು ಅಧ್ಯಯನ ಮಾಡಿದ ಮೇಲೆ ನನಗೆ ಅನಿಸಿದ್ದು, this is one of the most scientific enumeration of data. ಇಲ್ಲಿ ಯಾಕೆಂದರೆ ಅದನ್ನು ತಾವು ಯಾರಾದರೂ ಕೂಡ ನಿಮಗೆ ಸಿಕ್ಕಿದ್ರೆ ಅದನ್ನು ನೋಡ್ಬೋದು ನೀವು. ಬಹುಶಃ ನಿಮಗಾಗಲೇ ಅದು ಅದು ನಿಮಗೆ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ ನಾನು. ಅವ್ರು ಎಲ್ಲಿವರೆಗೆ ಅಂದರೆ, ಒಬ್ಬ ಒಂದು ಕುಟುಂಬದಲ್ಲಿ ಒಂದು ಬೋರ್ವೆಲ್ ಹಾಕಿದರೆ ಆ ಬೋರ್ವೆಲ್ಲು ನೀರು ಬಂತ, ನೀರು ಬರಲಿಲ್ವಾ, ಒಣಗಿ ಒಣಗೋಗಿದೆಯಾ ಬೋರ್ವೆಲ್ಲು, ನೀರೇ ಸಿಕ್ಕಲಿಲ್ವಾ, ಇಂತಹ ಡೇಟಾನು ಕೂಡ ಅವರು ಕಲೆಕ್ಟ್ ಮಾಡಿದ್ದಾರೆ. ಆಮೇಲೆ ಡೇಟಾ ಕಲೆಕ್ಟ್ ಮಾಡಿದಾಗ ಆ ಮನೆಗೆ ಹೋಗಿ ಆ ಡೇಟಾ, ಆ ಮನೆಯ ಡೇಟಾನ ತಗೊಂಡ ಮೇಲೆ ಸಿಗ್ನೇಚರ್ ಮಾಡಿದ್ದಾರೆ, ಅವ್ರ ಕೈಲಿ ಸಿಗ್ನೇಚರ್ ಮಾಡಿಸ್ಕೊಂಡಿದ್ದಾರೆ. ಆಮೇಲೆ ಅವರು ಸೂಪರ್ವೈಸರು, ಅವ್ರ ಮೇಲೆ ಇರ್ತಕ್ಕಂಥವ್ರು ಅವರು ಸಿಗ್ನೇಚರ್ ಮಾಡಿದ್ರು. ಆ ಆ ಡೇಟಾನು ನಮ್ಮ ಹತ್ರ ಇದೆ. ಒಂದು ವೇಳೆ ನೀವು ಒಂದು ಕೋಟಿ ಮೂವತ್ತೇಳು ಲಕ್ಷ ಕುಟುಂಬಗಳಿಗೆ ಭೇಟಿ ಕೊಟ್ಟಿದ್ದಾರೆ, ಅಷ್ಟು ಡೇಟಾ ಸಿಗ್ನೇಚರ್ ವಿತ್ ಸಿಗ್ನೇಚರ್ ಇದೆ. ಅದೇನೋ ಬರ್ಕೊಂಡು ಬಂದರು, ಮರದ ಕೆಳಗಡೆ ಕೂತ್ಕೊಂಡು ಬರ್ಕೊಂಡು ಬಂದರು ಅಂತ ಹೇಳ್ತಾ ಇದ್ದಾರೆ ಅಂದ್ರಲ್ಲ ನೀವು, ಅದು ಮರದ ಕೆಳಗಡೆ ಕೂತ್ಕೊಂಡು ಬರ ಮರ್ಕೊಂಡ್ ಬರೋಕೆ ಆಗೋದಿಲ್ಲ ಅದನ್ನೆಲ್ಲ. ಆದ್ರಿಂದ ಆ ಡೇಟಾ ಇವತ್ತು ಕಮಿಷನರ್ ಕಮಿಷನರೇಟಲ್ಲಿ ಇದೆ, ಅದನ್ನ ಯಾರು ಬೇಕಾದರೂ ನೋಡ್ಬೋದಲ್ಲ.
ಸರಿ, ಜಾತಿ ಗಣತಿ ಎಲ್ಲವೂ ಸರಿ ಇದೆ ಅನ್ನೋದಾದ್ರೆ ಇದು ಒಳ ಮೀಸಲಾತಿ ಹಂಚಿಕೆಗೆ ಇದೇ ಡಾಟಾ ಬಳಸ್ಕೋಬಹುದಲ್ಲ ಸರ್?
ಅಲ್ಲ, ಅದನ್ನ ಅದ್ರ ಏನಾಗಿದೆ ಈಗ ಅಂದ್ರೆ, ಅವರು ಆ ಡೇಟಾವನ್ನು ಕೂಡ ಪರಿಶೀಲನೆ ಮಾಡ್ತಾರೆ. ಒಂದು ವೇಳೆ ಈಗೇನು ನಾವು ನಾಗಮೋಹನ್ ದಾಸ್ ಅವರು, ಜಸ್ಟಿಸ್ ನಾಗಮೋಹನ್ ದಾಸ್ ಅವರಿಗೆ ಮ್ಯಾಂಡೇಟ್ ಕೊಟ್ಟಿದ್ದೀವಿ, ಡೇಟಾ ಕಲೆಕ್ಟ್ ಮಾಡ್ಕೊಳ್ಳಿ ಪರಿಶಿಷ್ಟ ಜಾತಿ ಜನಾಂಗದವ್ರದ್ದು ಅಂತ ಹೇಳಿ ಹೇಳಿದೀವಲ್ಲ, ಆ ಡೇಟಾನು ಬಂದ ಮೇಲೆ ಇದನ್ನು ಕಂಪೇರ್ ಮಾಡ್ತಾರೆ.
ಅಲ್ಲ ಸರ್, ಇರೋದ ಇರುವಕ ಈಗಾಗಲೇ ಇರುವಕ್ಕಾಗಿ ಇನ್ನೊಂದು ಯಾಕೆ ಸರ್ ಅಂತ?
ಅದರಲ್ಲಿ ಏನಾಗುತ್ತೆ ಅಲ್ಲ, ಈಗ ಬೇಕಾಗಿದೆ. ಈಗ ನಾವು ಅಲ್ಲೇ ಆದೇಶ ಮಾಡಿದ್ವಲ್ಲ, ಇದು ಆಗ ಮುಂಚೆ ತಾನೇ ಮಾಡಿದ್ದು.
ಹಾ ಸರ್, ವಾಪಸ್ಸು ತಗೋಬಹುದಲ್ಲ ಸರ್?
ಅಲ್ಲಲ್ಲ, ವಾಪಸ್ ತಗೊಳ್ಳೋ ಅಗತ್ಯ ಇಲ್ಲ. ಈಗ ನಾವು ಹೇಳಿದ್ದೀವಿ, ಕಮಿಷನ್ಗೆ ಹೇಳಿದ್ದೀವಿ ಈಗಾಗಲೇ, ಮತ್ತೆ ಅದು ಗೊಂದಲ ಆಗುತ್ತೆ.
ಹ್ಮ್.
ಅವರು ಮಾಡಲಿ, ಡಬಲ್ ಆದರೆ ಇನ್ನೂ ಒಳ್ಳೇದಲ್ವಾ?
ಅಲ್ಲ, ಇದನ್ನ ಖಂಡ್ರೆ ಅವ್ರು ಪ್ರಶ್ನೆ ಮಾಡಿದ್ದು ಒಂದು ಸಮುದಾಯ ಒಳಪಂಗಡವನ್ನು ಹಂಚ ಗುರುತಿಸೋಕೆ ಮತ್ತೊಂದು ಸಮೀಕ್ಷೆ ಮಾಡ್ತಾರೆ ಅನ್ನೋದಾದ್ರೆ ನಮ್ಮ ಸಮುದಾಯನ ಗುರುತಿಸೋಕೆ ಇನ್ನೊಂದು ಸಮೀಕ್ಷೆ ಆಗ್ಲಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ ಸರ್.
ನೋ ನೋ ನೋ, ಅದು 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 ಆ ಆ ಪ್ರಶ್ನೆ ಈಗ ಬರೋದು.
ಅದು ಮೊದಲೇ ಬಂದಿದ್ರೆ ಅವ್ರು ಹೇಳೋದು ಸರಿ, ಈಗ ಬಂದಿದೆ ಆ ಪ್ರಶ್ನೆ. ನಮಗೆ ಮೊದಲೇ ಇದಾಗಿದ್ರೆ ನಾವು ಅದನ್ನೇ ಹೇಳ್ಬೋದಾಗಿತ್ತು, ಹೌದಪ್ಪ ಆ ಡೇಟಾ ಇದೆಯಲ್ಲ ಅದನ್ನೇ ಯೂಸ್ ಮಾಡಿ ಅಂತ. ಈಗ ನಾವು ಮೊದಲೇ ಆದೇಶ ಮಾಡಿ ಕಮಿಷನರೇಟ್ ಹೇಳಿ ಇದು ಕಮಿಷನ್ ಮಾಡಿ ಅವ್ರಿಗೆ ನೀವು ಡೇಟಾ ಕಲೆಕ್ಟ್ ಮಾಡಿ ಅಂತ ಹೇಳಿದ ಮೇಲೆ, ಅವರು ಅರ್ಧ ಶುರು ಮಾಡಿದ ಮೇಲೆ ಈಗ ನಿಲ್ಸು ಅಂತ ಹೇಳಿದ್ರೆ ಅದು ಸರಿ ಕಾಣಿಸಲ್ಲ. ಅದನ್ನು ಮಾಡಲಿ, ಅದು ಕಂಪೇರ್ ಮಾಡೋಣ.
ಅಲ್ಲ, ಇದೇ ಆಧಾರದ ಮೇಲೆ ಒಕ್ಕಲಿಗರು
ಸರ್ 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 ಈಗ
ಸರ್
ಲಿಂಗಾಯತರು ಡಿಮಾಂಡ್ ಲೆಟರ್ ಮಾಡ್ತೀರಾ ಸರ್ ಅಂತ?
ಸರ್ ಈಗ ಸಿ ಇ ಟಿ ಎಕ್ಸಾಮ್ ಅಲ್ಲಿ ಜನಿವಾರ ತಗ್ಸಿರೋದು ಈಗ ಬ್ರಾಹ್ಮಣ ಮಹಾಸಭಾ ಸೇರಿದಂತೆ ಕೆಲ
ಎಫ್ I R ಕೂಡ ಆಗಿದೆಯಂತೆ
ನೋಡಿ,
ಸಮುದಾಯಗಳ ಆಕ್ರೋಶ ವ್ಯಕ್ತಪಡಿಸಿದ್ರು.
ಸರ್.
ಅದು ಬಹಳ ದೊಡ್ಡ ತಪ್ಪು, ದೊಡ್ಡ ತಪ್ಪು ಅದು. ಅವರು ನಾನು ಕೂಡ ಅದನ್ನು ಒಪ್ಪೋದಿಲ್ಲ. ಯಾಕೆಂದರೆ ಇದೆಲ್ಲ ನಾವು ಎಕ್ಸಾಮಿನೇಷನ್ ಮಾಡುವಂಥ ಸಂದರ್ಭದಲ್ಲಿ ಅವರಿಗೇನೋ ಒಂದಿಷ್ಟು ನಿಯಮಗಳನ್ನು ಪಾಲನೆ ಮಾಡೋಕ್ಕೆ ಹೇಳಿರ್ತಾರೆ, ಇದನ್ನೆಲ್ಲ ಹೇಳಿರ್ತಾರೆ. ಅದು ಒಬ್ಬ ಇಂಡಿವಿಜುವಲ್ ಮಾಡಿರ್ತಕ್ಕಂಥದ್ದು ನೋಡಿ ಇಡೀ ಸಮಾಜಕ್ಕೆ ಅದು ಸರಿ ಕಾಣಿಸ್ತಾ ಇಲ್ಲ.
ಅಲ್ಲ ಸರ್, ಈ ಹಿಂದೆ ಹಿಜಾಬ್ ಪ್ರಕರಣ ಬಂದಾಗ ನೀವು ವಿರೋಧ ಪಕ್ಷದಲ್ಲಿದ್ರಿ, ದೊಡ್ಡ ಪ್ರಮಾಣದಲ್ಲಿ ವಿರೋಧ ಮಾಡಿದ್ರಿ. ಈಗ ಬಿಜೆಪಿ ಕೂಡ ಇದನ್ನ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸ್ತಾ ಇದೆ, ಈ ತರದ ಆಡಳಿತ ನಡೀತಾ ಇದೆ ಅಂತ ಜನಿವಾರ ತೆಗೆದಿದ್ದಕ್ಕೆ.
ಅಲ್ಲ, ಈಗ ನಾ ಹೇಳಿದ್ನಲ್ಲ, ನಾನು ತಪ್ಪು ಅಂತ ಹೇಳಿದ ಮೇಲೆ ಇನ್ನೇನಿದೆ
ಸರ್, ಕೊನೆಯದಾಗಿ ಮನೆ ಮುಂಭಾಗ ಅವ್ರ ಮಗ ರಿಕೆ ರಿಕೇಶ್ ರೈ ಮೇಲೆ ಇದಾಗಿದೆ ಸರ್, ಫೈರಿಂಗ್ ಆಗಿದೆ.
ರಿಕ್ಕಿ ಮುತ್ತಪ್ಪ ರೈ ಮೇಲೆ
ಅಲ್ಲ. ನನಗೆ ಗೊತ್ತಾಗಿದೆ, ವಿಷಯ ಗೊತ್ತಾಗಿದೆ, ಡೀಟೇಲ್ಸ್ ಕೇಳಿದ್ದೇನೆ. ರಾತ್ರಿ ಸುಮಾರು ಒಂದೂವರೆ ಎರಡು ಗಂಟೆ ಸಮಯದಲ್ಲಿ ಆಗಿದೆ ಅಂತ ಹೇಳಿ ಹೇಳಿದರು. ಅದರದ್ದು ಡೀಟೇಲ್ಸ್ ಕೇಳಿದ್ದೇನೆ, ಬಂದ ಮೇಲೆ ನಾನು ಶೇರ್ ಮಾಡ್ತೀನಿ.
ಯಾರು ಏನು ಅಂತ ಪ್ರಾಥಮಿಕವಾಗಿ ಏನಾದ್ರು ಕೊಟ್ರ?
ಏನು ಗೊತ್ತಿಲ್ಲ, ಫೈರ್ ಆಗಿರೋದು ಗೊತ್ತು, ಇಂಥವ್ರ ಮೇಲೆ ಫೈರ್ ಆಗಿದೆ, ಅವ್ರನ್ನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದಾರೆ ಅಂತ ಹೇಳಿದರು, ಔಟ್ ಆಫ್ ಡೇಂಜರ್ ಅಂತ ಹೇಳಿದ್ದಾರೆ.
ಹಾಂ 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 ಔಟ್ ಆಫ್ ಡೇಂಜರ್ ಹೇಗಿದೆ ಸರ್? ಹಾಂ
ಸೊ ಡೀಟೇಲ್ ಫರ್ದರ್ ಡೀಟೇಲ್ಸನ್ನು ಕೇಳಿದ್ದೇನೆ.
ಹಾಂ ಹಾಂ
ಅವರು ಈಗಾಗಲೇ ಅಲ್ಲಿ ಪೊಲೀಸ್ನವರು ಅಲ್ಲಿ ಎಲ್ಲ ಎಕ್ಸ್ಟ್ರಾ ಫೋರ್ಸ್ ಎಲ್ಲ ಹಾಕ್ಕೊಂಡು ಅಲ್ಲಿ ತನಿಖೆ ಮಾಡೋದಕ್ಕೆ ಎಲ್ಲ ಪ್ರಾರಂಭ ಮಾಡ್ತಾ ಇದ್ದಾರೆ. ಅಷ್ಟ ಅದು ಬಂದ ಮೇಲೆ ವಿಚಾರ ಬಂದ ಮೇಲೆ ಹೇಳ್ತೀನಿ
ಸರ್, ಕಾನೂನು ಸುವ್ಯವಸ್ಥೆ ಬಗ್ಗೆ ಪದೇ ಪದೇ ಮಾತನಾಡ್ತಾರೆ ಸರ್. ಈ ತರದ ಫೈರಿಂಗ್ಗಳಾದಾಗ ಮತ್ತೆ ಮುನ್ನೆಲೆ ಬರುತ್ತಲ್ಲ ಸರ್.
ನೋಡ್ರಿ. ನಾನು ನಾನು ಏನಾದರೂ ಹೇಳಿದ್ರೆ ನೀವು ಅದನ್ನು ತಿರ್ಚಿ ನಿಮಗೆ ಬೇಕಾದಂಗೆ ಬರ್ಕೊಂತೀರ, ಗೊತ್ತಾಯ್ತಾ? ನಮಗೆ ಇವತ್ತು ಈಗ ತಾನೇ ಬೆಳಿಗ್ಗೆ ನನಗೆ ಕಮಿಷನರು ಬ್ರೀಫ್ ಮಾಡ್ತಾಯಿದ್ರು. ಎಲ್ಲ ಪ್ಯಾರಾಮೀಟರ್ಸ್ ಏನಿದೆ ಅದೆಲ್ಲ ಕಡಿಮೆ ಆಗಿದೆ. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಎಲ್ಲ ಕಡಿಮೆ ಆಗಿದೆ, including cyber cases. Cyber cases ಕೂಡ ಕಡಿಮೆ ಆಗಿದೆ. ಲಾ ಅಂಡ್ ಆರ್ಡರು ಸರಿ ಇಲ್ಲ ಅಂತ ಅಂದರೆ ಯಾವ ಆಧಾರದ ಮೇಲೆ ಹೇಳೋದು? ಅದನ್ನು ಹೇಳೋರು ಕೂಡ ಯೋಚನೆ ಮಾಡಿ ಹೇಳಬೇಕು.
ಸರಿ, ಜಾತಿಗತಿ ವಿಚಾರವಾಗಿ ಸರ್ ಸಾಕಷ್ಟು ಚರ್ಚೆಗಳು ನಡೀತಾ ಇದಾವೆ ಸರ್. ಆ, ಪ್ರಮುಖವಾಗಿ ಈ ಈ ಕ್ಯಾಬಿನೆಟ್ ಇಂದ ಮುಂದಿನ ಕ್ಯಾಬಿನೆಟ್ ಹೋಗಿದೆ ಸರ್. ಅಂದ್ರೆ ಎಲ್ಲರಿಗೂ ಅಭಿಪ್ರಾಯ ಮಂಡಿಸಕ್ಕೆ ಅವಕಾಶ ಸಿಕ್ಕಿಲ್ವಾ ಹೇಗೆ ಸರ್?
ಎಲ್ಲರಿಗೂ ಅವರವರ ಅಭಿಪ್ರಾಯ ಹೇಳಬೇಕು ಅಂತ ಹೇಳಿದ್ದಾರೆ. ಕೆಲವರು ಚರ್ಚೆಯಲ್ಲಿ ಭಾಗವಹಿಸಿದ್ರು ಮೊನ್ನೆ. ನಾವೆಲ್ಲ ಕೆ ಚರ್ಚೆಯಲ್ಲಿ ಬಾ ಚರ್ಚೆ ಮುಂದುವರೆದಿದೆ. ಅವರವರ ಅಭಿಪ್ರಾಯಗಳನ್ನು ತಿಳಿಸ್ತಾರೆ. ಆಮೇಲೆ ಒಂದು ಅಭಿಪ್ರಾಯ ಸರ್ಕಾರ ಒಂದು ತೀರ್ಮಾನವನ್ನು ತಗೊಳುತ್ತೆ. ಎಲ್ಲರ ಅಭಿಪ್ರಾಯ ಕೇಳಿದ ಮೇಲೆ ಸರ್ಕಾರ, ಮುಖ್ಯಮಂತ್ರಿಗಳು ಒಂದು ತೀರ್ಮಾನವನ್ನು ತಗೊಳುತ್ತೆ. It is it is going to be a cabinet decision, individuals ಅಲ್ಲ, ಮುಖ್ಯಮಂತ್ರಿಗಳದ್ದು ಅಲ್ಲ, ಇದು ಕ್ಯಾಬಿನೆಟ್ ಡಿಸಿಷನ್ ಆಗುತ್ತೆ.
ಪ್ರತಿಪಕ್ಷಗಳು ಕೂಡ ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇದೆ. ಎಲ್ಲ ಕೂಕೊಂಡ್ ಬರ್ಸಿದ್ದಾರೆ ಅಂತಾನೆ.
ಹೇಳೋದು ಅವರು ಅವರು ಹೇಳೋದು ಹೇಳ್ತಾ ಇರ್ತಾರೆ. ಅವರ ಟೀಕೆ ಟಿಪ್ಪಣಿಗಳನ್ನು ಗಮನಿಸಿದೆವು ನಾವು. ನಾವು socio economic and educational survey ಮೂಲ ಉದ್ದೇಶ ಇರ್ತಕ್ಕಂಥದ್ದು, ಟರ್ಮ್ಸ್ ಆಫ್ ರೆಫರೆನ್ಸ್ ಇರ್ತಕ್ಕಂಥದ್ದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಯಾವ ಸಮುದಾಯ ಯಾವ ರೀತಿ ಇದೆ ಅನ್ನೋದನ್ನ ಅವರು ಅಧ್ಯಯನ ಮಾಡಿ ಸರ್ಕಾರಕ್ಕೆ ತಿಳಿಸ್ಬೇಕು ಅಂತ ಹೇಳಿದ್ದನ್ನು ಅದನ್ನು ಮಾಡಿದ್ದಾರೆ. ಆ ಮಾಡುವಾಗ ಸ್ವಾಭಾವಿಕವಾಗಿ ಯಾವ ಯಾವ ಸಮುದಾಯ ಎಷ್ಟೆಷ್ಟು ಇದೆ ಅನ್ನೋದನ್ನು ಕೂಡ ಅವರು ಅಂಕಿಅಂಶಗಳನ್ನು ತಗೊಂಡಿದ್ದಾರೆ, ಅದನ್ನ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಈಗ ಅದರ ಮೇಲೆ ಚರ್ಚೆ ಆಗ್ತಾ ಇದೆ. ಅದನ್ನ ಅಂತಿಮವಾಗಿ ಸರ್ಕಾರ ಅದನ್ನ ಒಪ್ಪಿ ಒಪ್ಪಬೇಕು. ಒಪ್ಪಿ ಅದಕ್ಕೇನು ತೀರ್ಮಾನ, ಮುಂದಕ್ಕೆ ಕಾರ್ಯಕ್ರಮಗಳು, ಯೋಜನೆಗಳು ಅವುಗಳನ್ನೆಲ್ಲ ಮಾಡಬೇಕು.
ಸರ್, ಈಗ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯಗಳು ಈ ಅಂಕಿಅಂಶಗಳನ್ನೇ
ಮಧುಗಿರಿಗೆ ಏನು ಯಾವಾಗ ಶಂಕುಸ್ಥಾಪನೆ ಸರ್?
ಇವತ್ತೇ ಇವತ್ತೇ ಶಂಕುಸ್ಥಾಪನೆ ಮಾಡ್ತಾ ಇದ್ದೀವಿ. ಸುಮಾರು ಇನ್ನೂರ ಎಂಬತ್ತೆಂಟು ಕೋಟಿ ಖರ್ಚು ಮಾಡಿ ಅರವತ್ತ ಎರಡು ಕೆರೆಗಳಿಗೆ ಕುಡಿಯುವ ನೀರಿಗೆ ಕೊಡೋದಕ್ಕೆ ಇವತ್ತು ಎತ್ತಿನೊಳೆ ಯೋಜನೆಯಿಂದ ಇವತ್ತು ಶಂಕುಸ್ಥಾಪನೆ ಮಾಡ್ತಾ ಇದ್ದೇವೆ.
ಯಾರ್ಯಾರು ಬರ್ತಾರೆ ಸರ್?
ಎಲ್ಲ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಬರ್ತಾರೆ ಮತ್ತು ಮೈನರ್ ಇರಿಗೇಷನ್ ಸಚಿವರು ಬರ್ತಾರೆ, ನಮ್ಮ ಜಿಲ್ಲೆಯ ಮಂತ್ರಿಗಳಾಗಿರ್ತಕ್ಕಂಥ ರಾಜಣ್ಣವರು ಬರ್ತಾರೆ, ಸೋಮಣ್ಣವರನ್ನು ಕೂಡ ಕರೆದಿದ್ದೆ ನಾನು. ಸೋಮಣ್ಣವರು ಡೆಲ್ಲಿಯಲ್ಲಿದ್ದಾರೆ. ನಾವೆಲ್ಲ ಅಡಿಗಲ್ ಹಾಕ್ತೀವಿ.
Okay.
Thanks.
Thank you sir.